ಮಹದಾಯಿ ಯೋಜನೆ ಸಮಸ್ಯೆಯನ್ನು ಬಗೆಹರಿಸಿ ಈ ಭಾಗದ ಜನರಿಗೆ ಕುಡಿಯುವ ನೀರಿಗೆ ಆದ್ಯತೆ ನೀಡುವಂತೆ ಒತ್ತಾಯಿಸಿ ಮಹದಾಯಿ ರೈತ ಹೋರಾಟಗಾರರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಹುಬ್ಬಳ್ಳಿಯಲ್ಲಿಂದು ಮನವಿ ಮಾಡಿದರು.
ಆ ಪರಿಸ್ಥಿತಿ ಒಳಗೆ ನೀವು ಈ ಯೋಜನೆ ಅನುಷ್ಠಾನ ತರೋಕ್ಕಿಂತ ಮೊದಲೇ.
ಮೊದಲನೇದಾಗಿ ಇದು ಮೂವತ್ತೊಂದನೇ ತಾರೀಕು ಏಳನೇ ತಿಂಗಳದಾಗ ಆಗಿದ್ದದು.
ಬಳಿಕ ಪ್ರಹ್ಲಾದ್ ಜೋಶಿ, ಮಹದಾಯಿ ಯೋಜನೆ ವಿಚಾರದಲ್ಲಿ ತಪ್ಪು ದಾರಿಗೆ ಎಳೆಯುವ ಪ್ರಯತ್ನ ಮಾಡಲಾಗುತ್ತಿದೆ. ಇದು ಕೇವಲ ಗೋವಾಕ್ಕೆ ಸೀಮಿತವಲ್ಲ, ದಾಬೋಲ್ನಿಂದ ಯೋಜನೆ ಹರಿಯುವ ಎಲ್ಲ ರಾಜ್ಯಗಳಿಗೂ ಅನ್ವಯವಾಗಲಿದೆ.
ನಾನೇನು ಮಾಧ್ಯಮದ ಮುಂದೆ ಹೇಳಿದ್ದೇನೆ,
ಈ ಮಾರ್ಗದಲ್ಲಿ ಎರಡು ಲಕ್ಷ ಮರಗಳನ್ನು ಕಡಿಯುವ ಕೆಲಸ ಮಾಡಬೇಕಿದೆ. ಇದು ಸಾಮಾನ್ಯ ಸಂಗತಿಯಲ್ಲ ಎಂದು ಹೇಳಿದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ಸಚಿವರಿಂದ ಪೈಪೋಟಿ ನಡೆದಿದೆ. ಒಬ್ಬರ ನಂತರ ಒಬ್ಬರು ತಾವು ಮುಖ್ಯಮಂತ್ರಿ ರೇಸ್ನಲ್ಲಿ ಇದ್ದೇವೆ ಎಂಬುದನ್ನು ಹೇಳುತ್ತಿರುವುದನ್ನು ನೋಡಿದರೆ ಕಾಂಗ್ರೆಸ್ ಪಕ್ಷದ ಆಂತರಿಕ ವಲಯದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ವಿಷಯ ಕೇಳಿ ಬಂದಿರಬೇಕು ಎಂದು ತಿಳಿಸಿದರು.
ತಪ್ಪು ದಾರಿಗೆ ಎಳೆಯುವಂತ ಪ್ರಯತ್ನಗಳು ನಡೀತಾ ಇದೆ. ಗೋವಾಕ್ ಬೇಕಾಗುವಂತಹ ವಿದ್ಯುತ್ ಯೋಜನೆಗೆ ಮಾಡಿಕೊಟ್ಟಿದ್ದಾರೆ, ಮಾಡಿಕೊಟ್ಟಿಲ್ಲ, ಅದು ಸರಿ ಅಲ್ಲ.
ಕೇಂದ್ರದಿಂದ ರಾಜ್ಯಕ್ಕೆ ಅಕ್ಕಿ ಕೊಡುತ್ತೇವೆ ಎಂದರೂ ರಾಜ್ಯ ಸರ್ಕಾರ ಖರೀದಿ ಮಾಡಲು ಹಿಂಜರಿಯುತ್ತಿದೆ.
ಗೋವಾದ ವಿದ್ಯುತ್ ಅಂತ ಅಲ್ಲ, ಅದು ಅದು ದಾಬೋಲ್ದಿಂದ ಎಲ್ಲರೂ ಎಲ್ಲೆಲ್ಲಿ ಬರ್ತೈತಿ, ಎಲ್ಲಾ ರಾಜ್ಯಗಳ, ಎಲ್ಲಾ ಹಳ್ಳಿಗಳ, ಎಲ್ಲಾ ಜಿಲ್ಲೆಗಳ
ಅಕ್ಕಿ ಕೊಡಿ ಎಂದು ಮನವಿ ಮಾಡಿ ಈಗ ಯಾವುದೇ ಪ್ರತಿಕ್ರಿಯೆಯನ್ನು ರಾಜ್ಯ ಸರ್ಕಾರ ತೋರಿಸುತ್ತಿಲ್ಲ. ರಾಜ್ಯ ಸರ್ಕಾರದ ನಡೆ ಅರ್ಥವಾಗದ ಸಂಗತಿ ಎಂದು ಹೇಳಿದರು.
ಯೋಜನೆ ಅತ್ಯಂತ ಅಭೂತಪೂರ್ವವಾದಂತಹ ಯೋಜನೆ. ನಮ್ಮ ಸರ್ಕಾರ ಇದನ್ನ ರೈತರಿಗೆ, ವಿಶೇಷವಾಗಿ ಸಾಮಾನ್ಯ ಜನರಿಗೆ ಇಪ್ಪತ್ನಾಲ್ಕು ತಾಸು ವಿದ್ಯುತ್ ಲಭ್ಯವಾಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಮಾಡಿದಂತಹ ಯೋಜನೆ ಇದು. ಹಾಗಾಗಿ ಈಗೂ ನಾವು ರಾಜ್ಯ ಸರ್ಕಾರಕ್ಕೆ ಹೇಳಿದ್ದೀವಿ, ಇದನ್ನ ನೀವು ರೀಕನ್ಸಿಡರ್ ಮಾಡಂತ. ರಾಜ್ಯದ ಸಂಬಂಧಿಸಿದ ಅಥಾರಿಟಿ ಅವರು ಅದನ್ನ ರೀಕನ್ಸಿಡರ್ ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ.